ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಯಾವ ಥರ ಹಾಕೋದು ಅಂತ ಹೇಳ್ತೀನಿ. ಇವು ಕಂಚಿಕಾಯಿ ಅಂತ, ಇವು ಒಂದು ಸ್ವಲ್ಪ ಗುಳುಗುಳೆ ಇರ್ತವೆ ಮೇಲೆ, ಸಿಪ್ಪೆ ಮೇಲೆ. ಅವು ತುಂಬ ಚೆನ್ನಾಗಿರ್ತವೆ, ಹೆಲ್ತಿಗೂ ತುಂಬ ಒಳ್ಳೆಯದು ಇದು ಕಂಚಿಕಾಯಿ ಅಂತಂದು ಎಳ್ಳಿಕಾಯಿ. ಇದರಲ್ಲಿ ಒಂದು ಊಟದಲ್ಲಿರೋಷ್ಟು ವಿಟಮಿನ್ಸು ಎಳ್ಳಿಕಾಯಲ್ಲಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಶುಗರ್ ಇರೋರಿಗಂತೂ ತುಂಬ ಒಳ್ಳೆಯದು ಇದು ಉಪ್ಪಿನಕಾಯಿ. ಈಗ ಫಸ್ಟು ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ತೀನಿ ಎಳ್ಳಿಕಾಯಿ ಎಲ್ಲನ. ಕಂಚಿಕಾಯಿ ಅಂತ ಸ್ವಲ್ಪ ಗುಳ್ಗುಳೆ ಇರಬೇಕು ಅದ್ರ ಮೇಲೆ, ಆ ಥರ ತಗೋಬೇಕು ಎಳ್ಳಿಕಾಯಿನ. ಈಗ ಇದನ್ನೆಲ್ಲ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಒರೆಸ್ಕೊಳ್ಳೋಣ, ನೀರಿನಂಶ ಏನೂ ಇರಬಾರ್ದು. ಇದರಲ್ಲಿ ಎರಡು ಥರ ಹಾಕ್ಬೋದು, ಬೇಯಿಸಿ ಆದರೂ ಉಪ್ಪಿನಕಾಯಿ ಹಾಕ್ಬೋದು, ಬೇಗ ಅರ್ಜೆಂಟ್ ತಿನ್ನಕ್ಕೆ ಬೇಕು ಅಂದರೆ, ಇಲ್ಲಾಂದರೆ ಈ ಥರ ಹಾಕ್ಬೋದು. ಈ ಥರ ಹಾಕಿದ್ರೆ ಭಾಳ ದಿವಸ ಇರುತ್ತೆ ಉಪ್ಪಿನಕಾಯಿ. ಇದನ್ನೇ ಬೇಯಿಸ್ಬಿಟ್ಟು ಉಪ್ಪಿನಕಾಯಿ ದಿಢೀರಂತ ಮಾಡ್ತಾರಲ್ವ, ಅದು ಮಾಡಿದರೆ ಅದು ಬೇಗನೆ ಖಾಲಿ ಮಾಡ್ಬೇಕು ಅದನ್ನೇ, ಇಲ್ಲಾಂದರೆ ಕೆಟ್ಟುಬಿಡುತ್ತೆ ಉಪ್ಪಿನಕಾಯಿ. ಅದಕ್ಕೋಸ್ಕರ ನಾನೀಗ ಮಾಮೂಲಾಗಿ ಹಚ್ಚಿ ಹಾಕೋದನ್ನೇ ಮಾಡ್ತಾಯಿದ್ದೀನಿ. ಎಲ್ಲ ಎರಡು ಹೋಳು ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ಹಾಕೋದು ಇದು ಉಪ್ಪಿನಕಾಯಿ. ಈಗ ಒಂದು ಪಾತ್ರೆಗೆ ಎಲ್ಲ ಫಸ್ಟು ಇದು ಎಳ್ಳಿಕಾಯ್ದು ಹುಳಿನೆಲ್ಲ ಹಿಂಡ್ಕೊಳ್ಳೋಣ ಫಸ್ಟು. ಈ ಥರ ಎಲ್ಲ ಫಸ್ಟು ಹುಳಿ ಹಿಂಡ್ತೀನಿ. ಈ ಥರ ಮಾಡೋದ್ರಿಂದ ಉಪ್ಪಿನಕಾಯಿ ಚೆನ್ನಾಗೇ ಇರುತ್ತೆ. ಉಪ್ಪಿನಕಾಯಿ ಒಂಥರ ರಸ ರಸ ಥರ. ಈಗೆಲ್ಲ ಹಿಂಡ್ಕೊಳ್ಳೋಣ ಫಸ್ಟು ಅವನ್ನೆಲ್ಲನ. ಹಂಗೆ ಹಚ್ಚಾಕಿದ್ರೆ ಈ ಥರ ರಸ ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಫಸ್ಟೆಲ್ಲ ಹುಳಿ ಹಿಂಡಿದ್ದೀನಿ, ಇದನ್ನೆಲ್ಲ ಹುಳಿ ತೆಗ್ದಿದ್ದೀನಿ. ಇವನ್ನ ಈಗ ಸಣ್ಣಕ್ಕೆ ಹಚ್ಕೊಳ್ಳೋಣ, ಅವನ್ನೇನೆ ಸಿಪ್ಪೆ ಸಮೇತ ಹಚ್ಚೋಣ. ಈಗ ಸಣ್ಣಕ್ಕೆ ಹೆಚ್ಚಬೇಕು, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಬೇಗ ಕಳಿಯುತ್ತೆ.
ಹಂಗೆ ಹಚ್ಚಿ ಮಾಡೋದ್ರಿಂದ ಡ್ರೈ ಡ್ರೈ ಇರುತ್ತಲ್ವ ಉಪ್ಪಿನಕಾಯಿ, ಅದಕ್ಕೋಸ್ಕರ ಈ ಟೈಪ್ ಮಾಡ್ತಾಯಿದ್ದೀನಿ ನಾನು. ರಸ ತಕ್ಕೊಂಡ್ಬಿಟ್ಟು ನಿಂಬೆಹಣ್ಣಿಗಾದರೂ ಅಷ್ಟೇ ಇದೇ ಥರನೇ ರಸ ತಕ್ಕೊಂಡು ಸಿಪ್ಪೆ ಎಲ್ಲ ಕಟ್ ಮಾಡಾಕಿ ಆಮೇಲೆ ಆ ರಸ ಮಿಕ್ಸ್ ಮಾಡಬೇಕು. ಇದು ಇಳಿಗೆ ಕತ್ತಿಯಲ್ಲೇ ಮಾಡ್ಬೇಕು, ಚಾಕುನಲ್ಲಿ ಮಾಡಿದ್ರೆ ಬರಲ್ಲ, ಅದು ಸಿಪ್ಪೆ ಸಿಪ್ಪೆ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಕತ್ತಿನಲ್ಲೇ ಕಟ್ ಮಾಡ್ತಾಯಿದ್ದೀನಿ ಇಳಿಗೆ ಕತ್ತಿಯಲ್ಲಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಳ್ಳಿಕಾಯಿ ಚಿತ್ರಾನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಚಿತ್ರಾನ್ನನೂ ಉಪ್ಪಿನಕಾಯಿಗೂ ಚೆನ್ನಾಗಿರುತ್ತೆ, ಜ್ಯೂಸ್ ಆದರೂ ಮಾಡ್ಬೋದು. ಈಗ ಎಲ್ಲ ನಾನು ಕಟ್ ಮಾಡ್ಕೊಂಡಿದ್ದೀನಿ ಪೂರ್ತಿ, ಅವು ಎಳ್ಳಿಕಾಯ್ದು ಸಿಪ್ಪೆ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಎಳ್ಳಿಕಾಯಿ ರಸ ತೆಗೆದಿದ್ನಲ್ಲ ಹುಳಿ, ಅದನ್ನೆಲ್ಲ ಹಾಕೋಣ ಇದಕ್ಕೀಗ. ಅದರಲ್ಲಿರೋ ಬೀಜ ಎಲ್ಲ ತೆಗಿಬೇಕು, ಬೀಜ ಕಹಿ ಇರ್ತವೆ. ಈಗೆಲ್ಲ ರಸ ಎಲ್ಲ ಹಾಕ್ತಾಯಿದ್ದೀನಿ ಅದಕ್ಕೆ. ಆ ಬೀಜ ಎಲ್ಲ ತೆಗೆದುಬಿಟ್ಟೆ, ಅಷ್ಟು ಬೀಜ ಉಳ್ಕೊಂಡಿದ್ದಾವೆ. ಇದನ್ನೆಲ್ಲ ಮಿಕ್ಸ್ ಮಾಡೋಣ ಫಸ್ಟು. ಇದಕ್ಕೆ ಉಪ್ಪು ಹಾಕೋಣ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಸ್ವಲ್ಪ ಕರೆಕ್ಟಾಗಿ ಹಾಕ್ಬೇಕು, ಕಡಿಮೆ ಹಾಕ್ಬಾರ್ದು. ಉಪ್ಪು ಕಡಿಮೆ ಹಾಕಿದರೆ ಉಪ್ಪಿನಕಾಯಿ ಕೆಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಒಂದು 3 ಚಮಚ ಉಪ್ಪು ಹಾಕಿದ್ದೀನಿ. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಮೇಯ್ನ್ ಇದಕ್ಕೆ ಇರೋದೇ ಬೆಲ್ಲ, ಎಳ್ಳಿಕಾಯಿ ಉಪ್ಪಿನಕಾಯಿಗೆ ಕಹಿ ಅದು ಕಡಿಮೆ ಆಗುತ್ತೆ ಬೆಲ್ಲ ಹಾಕಿದರೆ, ಅದಕ್ಕೋಸ್ಕರ. ಮತ್ತು ಉಪ್ಪಿನಕಾಯಿ ರುಚಿಯಾಗಿ ಟೇಸ್ಟ್ನಾಗೆ ತುಂಬ ಚೆನ್ನಾಗಿರುತ್ತೆ. ಈಗ ಬೆಲ್ಲ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ಬೆಲ್ಲ, ಸ್ವೀಟೇನಾಗಲ್ಲ ಜಾಸ್ತಿ ಹಾಕಿದ್ರೂ, ಕಹಿ ಕಡಿಮೆ ಆಗುತ್ತೆ ತಿನ್ನೋಕ್ಕೆ, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡೋಣ ಈಗ.
ಈ ಥರ ಮಾಡಿಬಿಟ್ಟು ಒಂದು 3 ದಿವಸ ತುಂಬಿಟ್ಟು ಬಿಡಬೇಕು ಒಂದು ಬಾಟ್ಲಿಗೆ. ಆಮೇಲೆ ಖಾರ ಎಲ್ಲ ಹಾಕಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನ. ಉಪ್ಪು ಬೆಲ್ಲ ಎಲ್ಲ ಅದಕ್ಕೆ ಕಲಿಬೇಕು ಅದಕ್ಕೆ. ಈಗ ಈ ಡಬ್ಬಿಗೆ ತೆಗಿತೀನಿ. ಒಂದು 3 ದಿವಸ ಇದಕ್ಕೆ ಹಾಕಿ ತಿರುತ್ತಾ ಇರಬೇಕು. ಆಮೇಲೆ ಖಾರದ ಪುಡಿ, ಬೆಳ್ಳುಳ್ಳಿ ಎಲ್ಲ ಹಾಕಬೇಕು. ಫಸ್ಟ್ ಇದಕ್ಕೆ ತಕ್ಕೊಳ್ಳೋಣ. ಈಗ ಎಲ್ಲ ಹಾಕಿದ್ದೀನಿ. ಈಗ ಒಂದು 3 ದಿವಸ ಮುಚ್ಚಿಟ್ಬಿಡೋಣ. ಆಗಿಂದಾಗಲೇ ತಿರುತ್ತಾ ಇರಬೇಕು, ಮುಚ್ಚಿಟ್ಟರು ಹಂಗೆ ಬಿಡಬಾರ್ದು. ಅದೆಲ್ಲ ಉಪ್ಪು ಬೆಲ್ಲ ಎಲ್ಲ ಕರಗಬೇಕು ಚೆನ್ನಾಗೆ. ಒಂದು 2-3 ದಿವಸ ತಿರುಗಿಬಿಟ್ಟು ಇಟ್ಟು ಆಮೇಲೆ ಮಿಕ್ಸ್ ಮಾಡೋಣ ಖಾರದ ಪುಡಿ, ಬೆಳ್ಳುಳ್ಳಿ ಎಲ್ಲನ. ಈಗ ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡಿದ್ರಿ, 3 ದಿವಸ ಆಯಿತು. ಇದಕ್ಕೆಲ್ಲ ಬೆಳ್ಳುಳ್ಳಿ ಬೇಕಲ್ವ, ಅದನ್ನ ಬೆಳ್ಳುಳ್ಳಿ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ಬೆಳ್ಳುಳ್ಳಿ. ಈಗ ಅದನ್ನು ತೆಗಿತೀನಿ. ಎಳ್ಳಿಕಾಯಿ 3 ದಿವಸ ಆಗಿತ್ತಲ್ವ, ನೋಡಿರಿ ಎಷ್ಟು ಚೆನ್ನಾಗಿ ರಸ ಬಿಟ್ಕೊಂಡಿದೆ. ಈಗ ಬೆಳ್ಳುಳ್ಳಿ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ ಜಾಸ್ತಿನೇ ಹಾಕಬೇಕು, ಸ್ಮೆಲ್ ಚೆನ್ನಾಗಿರುತ್ತೆ. ಖಾರದ ಪುಡಿ ಹಾಕೋಣ. ಸ್ವಲ್ಪ ಖಾರದ ಪುಡಿನೂ ಅಷ್ಟೇ ಜಾಸ್ತಿನೇ ಇರಬೇಕು. ಉಪ್ಪಿನಕಾಯಿ ಕಹಿ ಕಡಿಮೆ ಆಗಬೇಕಲ್ವ, ಅದಕ್ಕೋಸ್ಕರ. ಈಗ ಎಲ್ಲ ಮಿಕ್ಸ್ ಮಾಡೋಣ. ಮನೆಯದೇ ಇದು ಖಾರದ ಪುಡಿ, ಮನೆಯಲ್ಲೇ ಹಾಕ್ಸಿರೋದು. ಹೊರಗಡೆ ತರ್ತೀವಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಹಾಕಿರ್ತಾರೆ, ಅದಕ್ಕೋಸ್ಕರ ಚೆನ್ನಾಗಿರಲ್ಲ ಅದು. ಮನೆಯಲ್ಲೇ ಮೆಣಸಿನ್ಕಾಯಿ ಹಾಕ್ಸಿಬಿಟ್ಟು ಮಾಡಿರೋದು ಇದು. ಈಗ ರೆಡಿ ಆಯ್ತು ನೋಡಿರಿ ಉಪ್ಪಿನಕಾಯಿ, ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ಒಂದು ವಾರದವರೆಗೂ ಸ್ವಲ್ಪ ತಿರುತ್ತಾ ಇರಬೇಕು, ಚೆನ್ನಾಗಿ ಕಳಿಯುತ್ತೆ. ಒಂದು ವಾರ ಆದಮೇಲೆ ತಿನ್ನೋದಕ್ಕೆ ಬರುತ್ತೆ. ಈಗ ರಸ ಎಲ್ಲ ಹೆಂಗೆ ಚೆನ್ನಾಗಿ ಬಿಟ್ಕೊಂಡಿದೆ ಈ ಥರ. ಹಿಂಗಿದ್ರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಈಗ ಈ ಬಾಟ್ಲಿಗೆ ತುಂಬಿಡ್ತೀನಿ. ಆದಷ್ಟು ಉಪ್ಪಿನಕಾಯಿ ಬಾಟ್ಲಿಯಲ್ಲೇ ತುಂಬಿಡ್ರಿ.
ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ದಯವಿಟ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಈಗ ನೋಡಿರಿ, ಉಪ್ಪಿನಕಾಯಿ ರೆಡಿ ಆಯಿತು. ಒಂದೆರಡು ದಿವಸ ತಿರುವಿದ ಮೇಲೆ ಉಪಯೋಗಿಸ್ರಿ. Okay, thank you.